ನಮಸ್ಕಾರ ಸ್ನೇಹಿತರೆ, ವಾಸ್ತು ಅನ್ನೋ ಪದನ ನಾವೆಲ್ಲರೂ ಕೇಳಿದ್ದೀವಿ. ಅದರಲ್ಲೂ ಈ ಒಂದು 15-20 ವರ್ಷಗಳಿಂದ ಈಚೆಗೆ ಈ ಪದ ಬಹಳ ಪ್ರಚಲಿತವಾಗಿದೆ. ವಾಸ್ತು ರೀತಿ ಮನೆ ಕಟ್ಟಬೇಕು ಅಂತ ಬಹಳ ಹಿಂದಿನಿಂದ ಹಿರಿಯರು ಬಾಳಿರೋ ಮನೆಗಳನ್ನು ಕೆಡವಿ ಹೊಸ ಮನೆಗಳನ್ನ ವಾಸ್ತು ರೀತಿ ಕಟ್ತೀವಿ ಅಂತ ಎಷ್ಟೊಂದು ಜನ ಕಟ್ತಾ ಇದ್ದಾರೆ. ಹಾಗಾದ್ರೆ ವಾಸ್ತು ಅಂದ್ರೆ ಏನು? ಯಾತಕ್ಕೆ ಇದಕ್ಕೆ ಇಷ್ಟೊಂದು ಪ್ರಾಶಸ್ತ್ಯ? ಸ್ವಲ್ಪ ವಿಷಯಗಳನ್ನ ಹೇಳ್ತೀನಿ. ಚರಾಚರ ಪ್ರಾಣಿಗಳು ವಾಸಿಸೋ ಭೂಮಿಯನ್ನ ವಸ್ತು ಅಂತ ಕರೆಯೋದು. ನಾವು ವಾಸಿಸೋ ಸ್ಥಳವೇ ವಸ್ತು ಅಥವಾ ಭೂಮಿ. ಭೂಮಿ ಅಂದ್ರೆ ವಾಸಿಸೋಕೆ ಗೃಹ ಪ್ರಾಕಾರಗಳನ್ನ ಕಟ್ಟಿಕೊಳ್ಳೋ ನಿಶ್ಚಿತವಾದ ಪರಿಮಿತಿ ಇರೋ ಸ್ಥಳವೇ ಆಗಿದೆ. ಜೀವಿ ವಾಸಿಸೋ ಸ್ಥಳಕ್ಕೆ ತನ್ನ ಓಡಾಟದ ಸಾಧನವನ್ನಾಗಿ ಬಳಸೋ ರಥ, ಗಾಡಿ, ನೌಕೆ, ವಿಮಾನ ಹೀಗೆ ಮುಂತಾದ ಯಾನಗಳಿಗೆ, ಹಾಗೆ ತನಗೆ ಅವಶ್ಯವಿರೋ ಮಂಚ, ಕುರ್ಚಿ, ಸುಖಾಸನ, ಹಾಗೆ ಮಲಗೋಕೆ ಉಪಯೋಗಿಸುವಂಥ ಮಂಚ, ಇವೆಲ್ಲವೂ ಭೂಮಿಯನ್ನೇ ಆಸರೆಯಾಗಿ ಹೊಂದಿರೋದು. ಯಾವ ಇಂತಹ ವಸ್ತುಗಳು ಭೂಮಿಯನ್ನ ಆಶ್ರಯಿಸಿ ಅದರ ಮೇಲೆ ನಿರ್ಮಿತವಾಗಿದೆಯೋ ಅದಕ್ಕೆ ವಾಸ್ತು ಅಂತ ಕರೆಯೋದು. ಇಂತಹ ವಾಸ್ತುವಿಗೆ ಸಂಬಂಧಿಸಿದ ವಿಧಿಗಳನ್ನ ಹೇಳೋ ಶಾಸ್ತ್ರಕ್ಕೆ ವಾಸ್ತುಶಾಸ್ತ್ರ ಅಂತ ಕರಿತೀವಿ. ಈ ರೀತಿ ವಾಸ್ತು ಅನ್ನೋ ಶಬ್ದ ವಿಸ್ತಾರವಾಗಿ ಅರ್ಥವನ್ನ ಹೊಂದಿದೆ. ಭೂಮಿ ಪ್ರಸಾದಯಾನಾನಿ ಶಯನಂಚ ಚತುರ್ವಿಧಂ ಭೂರೇವ ಮುಖ್ಯ ವಸ್ತು ಸ್ಯಾತ್ ತತ್ರ ಜಾತಾನಿ ಯಾನಿಹಿ. ಪ್ರಾಸಾದಾದೀನಿ ವಾಸ್ತೂನಿ ವಸ್ತುತ್ವಾತ್ ವಸ್ತು ಸಂಶ್ರಯಾತ್ ವಸ್ತೂನ್ಯೇವ ಹಿ ತಾನ್ಯೇವ ಪ್ರೋಕ್ತಾನ್ಯಸ್ಮಿನ್ ಪುರಾತನೈಹಿ ಅಂತ ಮಯಮತದಲ್ಲಿ ವಾಸ್ತುವಿನ ವಿವರಣೆಯನ್ನ ಹೇಳಿದ್ದಾರೆ. ಭಾರತೀಯರಲ್ಲಿ ನಿರ್ಮಾಣ ರಚನಾ ವಿನ್ಯಾಸದ ಮೂಲ ರೂಪವೇ ಚಚ್ಚೌಕಾಕೃತಿ. ಹೀಗೆ ಚತುರಸ್ರಾಕಾರ ಭೂರೂಪವನ್ನೇ ನಾವು ವಾಸ್ತು ಪುರುಷ ಮಂಡಲ ಅಂತ ಕರೆಯೋದು. ಇಲ್ಲಿ ವಾಸ್ತು, ಪುರುಷ, ಪದ ಮತ್ತೆ ಮಂಡಲ ಅನ್ನೋ ನಾಲ್ಕು ಅಂಶಗಳು ಒಂದಕ್ಕೊಂದು ಸಮನ್ವಯಗೊಂಡಿವೆ. ತತ್ವಶಾಸ್ತ್ರಗಳು ವಾಸ್ತುವನ್ನೇ ಪುರುಷ ಅಂತ ಸಮೀಕರಿಸಿರೋದನ್ನ ಶಿಲ್ಪಶಾಸ್ತ್ರ ಅನುಸರಿಸುತ್ತೆ. ವಾಸ್ತು ಪುರುಷ ಮಂಡಲವನ್ನೇ ವಾಸ್ತುಪದ ವಿನ್ಯಾಸ ಅಥವಾ ವಾಸ್ತು ಚಕ್ರ ಪ್ರತಿಷ್ಠೆ ಅಂತ ಕರೆಯೋದು.
ಗೃಹವನ್ನೇ ವಾಸ್ತು ಅಂತ ಕರಿತೀವಿ. ಗೃಹ ಸ್ವಾಮಿಯನ್ನ ವಾಸ್ತೋಷ್ಪತಿ ಅಂತ ಹೇಳೋದು. ಗೃಹಸ್ವಾಮಿ ಅಂದ್ರೆ ಮನೆಗೆ, ಆ ಮನೆಗೆ ಒಡೆಯ ಅಂತ. ಅವನು ಮನೆಯಲ್ಲಿರೋರೆಲ್ಲ ಎಲ್ಲರನ್ನೂ ತನ್ನವರನ್ನಾಗಿ ಕಾಪಾಡಲಿ ಅನ್ನೋದು ಋಗ್ವೇದದ 8ನೇ ಅಧ್ಯಾಯದಲ್ಲಿ ಬಂದಿರೋ ವಾಸ್ತೋಷ್ಪತಿ ಸೂಕ್ತದ ಭಾವವಾಗಿದೆ. ಪುಣ್ಯಾಹ ವಾಚನದಲ್ಲಿ ವಾಸ್ತು ಪುರುಷನನ್ನ ಸ್ತುತಿಸೋಕೆ ಈ ಸೂಕ್ತವನ್ನ ಬಳಸ್ತಾರೆ. ಅಂದ್ರೆ ವಾಸ್ತೋಷ್ಪತಿ ಸೂಕ್ತವನ್ನ ಬಳಸ್ತಾರೆ. ವಾಸ್ತೋಷ್ಪತಿಯೇ ಸೂಕ್ತದ ದೇವತೆ. ಸೂಕ್ತದ ಪಾಠ ವಾಸ್ತೋಷ್ಪತೆ ಪ್ರತಿಜಾನೀಹಿ ಅಂತ ಶುರುವಾಗುತ್ತೆ. ಈ ಸೂಕ್ತದ ಭಾವಾರ್ಥವನ್ನ ಗಮನಿಸಿದ್ರೆ ಪ್ರತಿಯೊಂದು ಮನೆಯಲ್ಲೂ ಸತ್ಸಂತಾನ ಬೆಳಿಲಿ ಅನ್ನೋ ಆಶಯ, ಹಾಗೆ ಸತ್ಪ್ರಜೆಗಳು ವೃದ್ಧಿಗೊಳ್ಳಲಿ, ಮತ್ತೆ ಅದಮ್ಯ ಹಂಬಲಗಳು ಇದರಲ್ಲಿ, ಈ ರೀತಿಯ ಅದಮ್ಯ ಹಂಬಲಗಳು ಇದರ ಸೂಕ್ತದಲ್ಲಿ ಕಾಣಸಿಗತ್ತವೆ. ಅದರಲ್ಲಿ ಹೇಳ್ತಾರೆ, ನೀನು ಇರೋ ಗೃಹ ಸ್ವಸ್ಥವಾಗಿರ್ಲಿ, ವಾಸಿಸೋರು ನಿರೋಗಿಗಳಾಗಿರ್ಲಿ, ಅವರು ದುರ್ಬಲರು ಕ್ಷೀಣರು ಆಗದೆ ದೈವ ಭಕ್ತರಾಗಿರಲಿ. ತಂದೆಯಾದವನು ತನ್ನ ಮಕ್ಕಳನ್ನ ಕಾಪಾಡೋ ಹಾಗೆ ನೀನು ಮನೆಯವರನ್ನೆಲ್ಲ ಕಾಪಾಡು. ಈ ಮನೆ ರಮಣೀಯವಾಗಿರ್ಲಿ, ಸುಖ ಹಾಗೆ ಪ್ರಗತಿವರ್ಧಕವಾಗಿರ್ಲಿ, ಎಂದೂ ಕಿರಿಯದು ಅಂದ್ರೆ ಚಿಕ್ಕದು ಅಂತ ಅನ್ನಿಸದೆ ಈ ಮನೆಗೆ ಬಂದವರೆಲ್ಲರಿಗೂ ಇದು ವಿಶಾಲವಾಗಿದೆ ಮನೆ ಅಂತ ಅನ್ನಿಸ್ಲಿ. ಅಪ್ರಾಪ್ತವನ್ನ ಪ್ರಾಪ್ತಿಗೊಳಿಸ್ಕೊಂಡು ಅದರ ರಕ್ಷಣೆಯಲ್ಲಿ ನಾವು ಸಮರ್ಥರಾಗಿರೋ ಹಾಗೆ ನೀನು ನೋಡ್ಕೋ. ನಮ್ಮ ಗಳಿಸಿದ ಹಣ ಸದಾ ಶ್ರೇಷ್ಠವಾಗಿರೋ ಹಾಗೆ ಮತ್ತೆ ನಮ್ಮ ಉದ್ಯಮದ ಮಾರ್ಗಗಳು ಶ್ರೇಷ್ಠವಾಗಿರೋ ಹಾಗೆ ನೀನು ನೋಡ್ಕೋ. ಹೀನ ಮಾರ್ಗದ ಗಳಿಕೆಗೆ ನಮ್ಮನ್ನ ತೊಡಗಿಸಬೇಡ. ವಾಸ್ತೋಷ್ಪತಿ ಗೃಹದ ಹೊರಗಿನ ಒಳಗಿನ ರೋಗ ಬೀಜಗಳನ್ನ ನಾಶ ಮಾಡಿ ಮನೆಯವರಿಗೆ ಸುಖ ನೀಡಿ ಮಿತ್ರನಂತೆ ನೋಡಿಕೊಳ್ಳಿ. ತನ್ನ ಬಗೆ ಬಗೆಯ ರೂಪದೊಂದಿಗೆ ಎಲ್ಲರನ್ನು ತಣಿಸ್ಲಿ. ಗೃಹಪತಿಯು ಪತ್ನಿಗೆ ಪತಿಯಾಗಿ, ಮಕ್ಕಳಿಗೆ ತಂದೆಯಾಗಿ, ಸೋದರ ಸೋದರಿಯರಿಗೆ ಸಹೋದರನಾಗಿ, ಮಿತ್ರರಿಗೆ ಮಿತ್ರನಾಗಿ, ನಗರದ ನಾಗರಿಕನಾಗಿ, ಜ್ಞಾನಿಗಳೊಂದಿಗೆ ಮಹಾಜ್ಞಾನಿಯಾಗಿ, ಶಾಸಕರ ನಡುವೆ ಶಾಸನ ದಕ್ಷನಾಗಿ, ವಿವಿಧ ಕ್ಷೇತ್ರಗಳಲ್ಲಿ ದಕ್ಷನಾಗಿ ಶ್ರೇಷ್ಠವಾದ ಕೆಲಸಗಳನ್ನ ಮಾಡೋಕೆ ಭಂಗ ಬಾರದಿರಲಿ ಅನ್ನೋ ಆರ್ದ್ರವಾದ ಬಯಕೆಗಳನ್ನ ಈ ಸೂಕ್ತ ಒಳಗೊಂಡಿದೆ. ಇನ್ನು ಋಗ್ವೇದದ ಸೂಕ್ತದಂತೆಯೇ ಅಥರ್ವ ವೇದದಲ್ಲಿಯೂ ವಾಸ್ತೋಷ್ಪತಿ ಸೂಕ್ತ ಬರುತ್ತೆ. ಇದರ ಸೂಕ್ತದ ಆಶಯವು ಸತ್ಕಾರ್ಯಗಳಲ್ಲಿ ನನ್ನನ್ನ ತೊಡಗಿಸು, ಮನೆಯಲ್ಲಿ ಹಾಲು ಮೊಸರು ಮುಂತಾದ ಪುಷ್ಟಿ ಎನ್ನುವಂಥ ಪದಾರ್ಥಗಳಿಗೆ ಯಾವತ್ತೂ ಬರಬಾರದಂತೆ ನೋಡ್ಕೋ ಅಂತ, ಅದು ಯಾವಾಗಲೂ ಯಥೇಚ್ಛವಾಗಿರೋ ಹಾಗೆ ನೋಡ್ಕೋ. ಹಾಗೆ ನೀನು ವಾಸಿಸೋ ಅಂದ್ರೆ ವಾಸ್ತು ಪುರುಷನಾದ ನೀನು ವಾಸಿಸೋ ಈ ಮನೆಯಲ್ಲಿ ಉಪವಾಸ, ದಾಹ ಮತ್ತೆ ಅತೃಪ್ತಿಯಿಂದ ಯಾರು ಬಳಲದಿರಲಿ ಅನ್ನೋ ಆಶಯಗಳು, ಈ ರೀತಿಯ ಪ್ರಾರ್ಥನೆ ಆಶಯಗಳು ಈ ಸೂಕ್ತಗಳಲ್ಲಿ ನಾವು ಕಾಣ್ತೀವಿ. ಹಾಗೆ ಅಥರ್ವ ವೇದದ ಮತ್ತೊಂದು ಸೂಕ್ತ ಶಾಲಾ ಸೂಕ್ತ. ಇದು ನಿರ್ಮಾಣದ ವಿವರಗಳೆಲ್ಲವನ್ನು ನಮಗೆ ಒದಗಿಸಿಕೊಡುತ್ತೆ. ಹಾಗೆ ಗೃಹಸ್ಥ ವಾಸಿಸೋ ಗೃಹ ಹೇಗೆ ಅವನು ನಿರ್ಮಾಣವನ್ನ ಮಾಡಬೇಕು ಅನ್ನೋದನ್ನ ಪೂರ್ಣವಾಗಿ ನಮಗೆ ಅದು ಎಲ್ಲ ರೀತಿಯ ಅಂಶಗಳನ್ನು ಕೊಡ್ತಾ ಹೋಗುತ್ತೆ. ಹೇಗೆ ಅಂದ್ರೆ ಈಗ ಹೇಳ್ತಾರೆ ಪಿಲ್ಲರ್ ಹಾಕ್ತೀವಿ, ಪಿಲ್ಲರ್ ಹಾಕಿ ಮನೆ ಕಟ್ತೀವಿ, ಅದು ಹೇಗಿರಬೇಕು ಅಂದ್ರೆ ಸ್ತಂಭ ಅಂತ ಹೇಳ್ತೀವಲ್ಲ, ಅದು ಹೇಗಿರಬೇಕು, ಅದರ ಪರಿಮಿತಿ, ಅದಕ್ಕೆ ಬಳಸುವಂಥ ಪದಾರ್ಥಗಳ ಪರಿಮಿತಿ ಇಷ್ಟಿಷ್ಟಿರ್ಬೇಕು, ಅದು ಹೀಗೇ ಇರಬೇಕು, ಇಷ್ಟೇ ಪ್ರಮಾಣ ಅಳತೆ ಹೀಗಿರ್ಬೇಕು. ಗೃಹ ನಿರ್ಮಾಣಕ್ಕೆ ಮೊದಲು ಅಗತ್ಯ ಪರಿಕರಗಳನ್ನ ಸಂಗ್ರಹಿಸಬೇಕು, ಅವುಗಳನ್ನ ಕ್ರಮಸ್ಥಾನದಲ್ಲಿ ಜೋಡಿಸಿ ಸುಭದ್ರಗೊಳಿಸಬೇಕು. ಮನೆಗೆ ಬೇಕಾದ ತೊಲೆಗಳು, ಬಂಧಗಳು, ಜೋಡಣೆಗಳು, ಗೃಹದ ಎರಡೂ ಪಕ್ಕದ ಜೋಡಣೆಗಳನ್ನ ಸುಯೋಗ್ಯವಾಗಿ ಬಂಧಿಸಿ ನಿರ್ಮಿಸ್ತೀವಿ. ಈ ರೀತಿಯಾದ ಎಷ್ಟೊಂದು ಅಂಶಗಳನ್ನ ನಮಗೆ ಈ ಸೂಕ್ತ ಕೊಡ್ತಾ ಹೋಗುತ್ತೆ. ಹಾಗೆ ಅಂತಸ್ತುಗಳ ನಿರ್ಮಾಣವನ್ನ ಹೇಳುತ್ತೆ, ಇಷ್ಟಿಷ್ಟೇ ಅಳತೆಯಲ್ಲಿ ಇರಬೇಕು ಅನ್ನೋದನ್ನ ಇದು ಹೇಳುತ್ತೆ. ಹಾಗೆ ಮನೆಯ ಮೇಲ್ಛಾವಣಿ ಹೇಗಿರಬೇಕು, ಎಷ್ಟು ಭದ್ರವಾಗಿರಬೇಕು ಅನ್ನೋದನ್ನ. ಹಾಗೆ ಈ ಮನೆಯಲ್ಲಿ 2, 4, 6, 8 ಅಥವಾ 10 ಕೋಣೆಗಳನ್ನ ಅಳತೆಗನುಗುಣವಾಗಿ ಈ ಮನೆ ಪಡ್ಕೊಂಡಿರ್ಬೇಕು. ಯಾವ ರೀತಿ ಅದು ಸುಭದ್ರವಾಗಿರ್ಬೇಕು ಅಂದ್ರೆ ಮಾತೃಗರ್ಭದಲ್ಲಿ ಸುರಕ್ಷಿತವಾಗಿರೋ ಶಿಶುವಿನಂತೆ ನಾನು ಇಲ್ಲಿ ಸುರಕ್ಷಿತವಾಗಿ ವಾಸ ಮಾಡಬೇಕು ಅನ್ನೋ ಆಶಯ ಈ ಶಾಲಾ ಸೂಕ್ತದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಮನೆ ಅಂದ್ರೆ ಹೇಗಿರ್ಬೇಕು? ಮನೆಯಲ್ಲಿ ವಾಸಿಸೋರು ಅವರ ಪಾಡವರು ಮನೆಯಲ್ಲಿ ಎಲ್ಲೆಲ್ಲಿ ಬೇಕೋ ಹಾಗೆ ಹೇಳ್ತಾರಲ್ಲ, ಎಂಜಾಯ್ ಮಾಡ್ಕೊಂಡಿರ್ತೀವಿ. ಅದಲ್ಲ, ಮನೆ ಅಂದ್ರೆ ಹೇಗಿರ್ಬೇಕು ಈ ಸೂಕ್ತ ನಮ್ಗೆ ಹೇಳುತ್ತೆ. ಪೃಥ್ವಿ, ಜಲ, ಅಗ್ನಿ, ವಾಯು, ಚಂದ್ರ, ಸೂರ್ಯ ಮೊದಲಾದ ದೇವತೆಗಳು ಮನೆಯ ಬಗ್ಗೆ ಪ್ರಸನ್ನರಾಗಿರ್ಬೇಕು. ಅಂಥ ಗೃಹವನ್ನ ನನಗೆ ಒದಗಿಸಿಕೊಡು, ಅಂಥ ಗೃಹವನ್ನ, ಆ ಗೃಹದಲ್ಲಿರೋರ ನಡವಳಿಕೆಗಳು ಯಾವಾಗಲೂ ಸಹನೆ ತಾಳ್ಮೆಯಿಂದ ಇರಲಿ, ಆ ರೀತಿಯ ಮನೆಯನ್ನ ರೂಪಿಸಿಕೊಡು ನನಗೆ, ನಾನು ಸುಖವಾಗಿ ಬದುಕಬೇಕು ಅನ್ನೋ ಪ್ರಾರ್ಥನೆ ಈ ಸೂಕ್ತ ನಮಗೆ ಹೇಳುತ್ತೆ.
ಮುಂದಿನ ಭಾಗದಲ್ಲಿ ವಾಸ್ತು ಪುರುಷ ಯಾರು ಅನ್ನೋದನ್ನ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.